ನಾನು ಹೇಳ್ತಾ ಹೋದ್ರೆ ಟೈಮ್ ಆಗುತ್ತೆ. ಸೊ ಎಲ್ಲ ನಮ್ಮ ಆ, ಬೋಧಕ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಸೊ ಯೋಗ ಬರೀ ಸ್ಪರ್ಧೆಗೆ ಮಾತ್ರನೇ ಇಟ್ಕೊಂಡ್ರೆ ಇಲ್ಲೆಲ್ಲ ಎಷ್ಟು ಜನ ಬಂದಿದ್ರ ಅಷ್ಟು ಜನ ನೋಡ್ಕೊಂಡು ಹೋಗ್ತೀವಿ ಅಷ್ಟೇನೆ. ಎಷ್ಟು ಜನ ಬ- ಪ್ರತಿದಿನ ಬೆಳಗ್ಗೆ ಯೋಗ ಮಾಡ್ತಾ ಇದ್ರ? ಕೈ ಎತ್ತಿ. ಪಾರ್ಟಿಸಿಪೆಂಟ್ಸ್ ಯೋಗ ಕಾಂಪಿಟೇಷನ್ ಬಂದಿರ್ತಕ್ಕಂಥವ್ರು ಯಾರ್ಯಾರು ಇದ್ದೀರಾ? ಒಬ್ರೇ, ಒಂದು ಹುಡುಗ ಬಂದಿದ್ದಾನೆ. ಓಕೆ, ಎಷ್ಟು ಜನ ಯೋಗ ಮಾಡ್ತಾ ಇದ್ರಮ್ಮ? ಯಾರು ಕೈ ಎತ್ತಿದ್ರಲ್ಲ, ಎತ್ತಿ. ಹ್ಮ್ ಅಲ್ಲಿ ಈಗ ಕಾಂಪಿಟೇಷನ್ ಪ್ರಿಪೇರ್ ಆಗ್ತಾ ಇರ್ತಕ್ಕಂಥ ಮಕ್ಕಳನ್ನ ಮಾತಾಡಿದ್ರೆ, ಅವ್ರ ಜೊತೆ ಮಾತಾಡಿದ್ರೆ, ಸೊ ಅವರು ಪ್ರತಿದಿನ ಕಾಂಪಿಟೇಷನ್ ಬರ್ಬೇಕು ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾರೆ. ಯೋಗ ಹೆಂಗ್ ಪ್ರಾಕ್ಟೀಸ್ ಮಾಡೋದು? ನೀವೆಲ್ಲ ಅನ್ಕೊಂಡಿದ್ರೆ ಆಸನ ಮಾಡಿದ್ರೆ ಮಾತ್ರನೇ ಯೋಗ. ಬೇಕಾಗಿರ್ತಕ್ಕಂಥ ಪರಿಕರಗಳು ಇವೆಲ್ಲ. ನೋಡಿ, ಯೋಗನ ಪ್ರಚಾರ ಮಾಡಿದವ್ರು ಯಾರು ಗೊತ್ತಾ? ಪತಂಜಲಿ ಮಹರ್ಷಿಗಳು ನಮ್ಗೆ ಯೋಗದ ಒಂದು ಜ್ಞಾನ ಕೊಟ್ಟರು. ಇದನ್ನ ಪ್ರಪಂಚದಾದ್ಯಂತ ಪ್ರಚಾರ ಮಾಡಿದ್ಯಾರು? ಹ್ಮ್ ಯಾರು ಹೇಳ್ತೀರಾ? ಹ್ಮ್ ನಮ್ಮ ಕೋಲಾರ ಜಿಲ್ಲೆಯವರು. ಅದು ಅಂದ್ರೆ ಮೊದಲು ನಾವು ಕೋಲಾರ ಜಿಲ್ಲೆಯವರು, ನಮ್ಮೂರು ಅಲ್ಲಿ ಎರಡು ಕಿಲೋಮೀಟರ್, ಅರ್ಥ ಆಯ್ತಲ್ವಾ? ಅವರೊಂದು ಉಚಿತವಾಗಿ ಒಂದು ಶಾಲೆನೂ ಮಾಡಿದ್ದಾರೆ. ನಮ್ಮ ಯೂನಿವರ್ಸಿಟಿಗೆ ಬರ್ತದೆ ಅದನ್ನು. ಹಾ, ಬರ್ತಾರಲ್ವಾ? ಅಲ್ಲೂ ಖಂಡಿತವಾಗ್ಲೂ ಅಲ್ಲಿ ಬಂದು ಅವ್ರ ಹುಡುಗರು ನಿಮ್ ಪ್ರೈಸ್ ಫಸ್ಟ್ ಪ್ರೈಸ್ ಅವರೇ ಹೊಡ್ಕೊಂಡು ಹೋಗ್ತಾರೆ ನೋಡಿ. ಅವರೊಂದು ದೊಡ್ಡ ಹಾಲ್ ಮಾಡಿ.
ಅರ್ಥ ಆಗಿದೆಯಾ? ಸಿಲೆಬಸ್ ಕಾಪಿಲಿ ಯಾವ ತರ ಇದೆಯೋ ಅದೇ ತರ ಪರ್ಫಾರ್ಮ್ ಮಾಡಿ. ಮೂರನೇದು ಡ್ರೆಸ್ ಕೋಡ್. ಯೋಗಕ್ಕೆ ಅನುಕೂಲ ಇರೋ ಹಾಗೆ ಸ್ಪರ್ಧೆಯಲ್ಲಿ ನಾವು ಹೇಗೆ ಉಪಯೋಗಿಸ್ತೀವಿ, ಬಾಯ್ಸ್ ಡ್ರೆಸ್ ಹೇಗಿರುತ್ತೆ, ಗರ್ಲ್ಸ್ ಡ್ರೆಸ್ ಹೇಗಿರುತ್ತೆ, ಅದೇ ಥರದ್ದೇ ಯೂಸ್ ಮಾಡ್ಕೊಂಡು ಮಾಡಿದ್ರೆ ನಿಮಗೆ ಗ್ರೇಸ್ ಪಾಯಿಂಟ್ ಸಿಗುತ್ತೆ.
ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸರ್ವತೋಮುಖವಾಗಿ ನಾವು ಕೆಳಗಡೆ ಬೀಳ್ತಾ ಇದ್ದೀವಿ. ಯಾಕೆಂದ್ರೆ ಎಲ್ಲ ಯೋಗವನ್ನು ಮರ್ತಿದ್ದೇವೆ. ಯೋಗದ ಅವಶ್ಯಕತೆ ಬಹಳ ಇದೆ. ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯ ಮಾಡಿರ್ತಕ್ಕಂತಹ ಕೀರ್ತಿ ನನ್ನ ಭಾರತ ದೇಶದ್ದು. ಇಂದು ವಿಜ್ಞಾನ ಎಷ್ಟೇ ಮುಂದುವರೆದಿರಬಹುದು, ಆದರೆ ಆ ವಿಜ್ಞಾನ, ಎಲ್ಲ ವಿಜ್ಞಾನಗಳ ಮಾತೃ ಸ್ಥಾನದಲ್ಲಿ ಇವತ್ತು ಯೋಗ ನಿಂತಿದೆ ಅಂದರೆ ಬಹಳ ಹೆಮ್ಮೆ ಅನಿಸುತ್ತೆ. ಸಹಸ್ರಾರು ವರ್ಷಗಳ ಹಿಂದೆನೆ ನಮ್ಮಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ರು. ಪುಷ್ಪಕ ವಿಮಾನವನ್ನ ಕಂಡಿರ್ತಕ್ಕಂಥ ನಮ್ಮ ಭಾರತೀಯರು. ಹೀಗೇನೆ ಅದು ವಿವರಣೆ ಹೇಳ್ತಾ ಇದ್ರೆ ಸಾಕಷ್ಟು ಇದೆ. ಅದನ್ನೆಲ್ಲ ಕಾಪಿ ಹೊಡೆದು ಪಾಶ್ಚಿಮಾತ್ಯರು ರಿಸರ್ಚ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ?
ರಿಸರ್ಚ್, ಸರ್ಚ್ ಅಲ್ಲ, ಈಗಾಗಲೇ ಕಂಡಿಡ್ದನ್ನ ಪುನಃ ಸಂಶೋಧನೆ ಮಾಡಿದರೆ ಅಷ್ಟೇ. ಆ ಕಂಡಿಡಿದಿರೋದು ನಮ್ಮ ಭಾರತೀಯರು ಅಂತ ಹೆಮ್ಮೆ ಆಗುತ್ತೆ. ಇಂತಹ ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿರೋದು ಎಷ್ಟೋ ಜನ್ಮಗಳ ಪುಣ್ಯ ಅಂತ ಹೇಳಬೇಕು. ಬಂಧುಗಳೇ, ಯೋಗದ ಬಗ್ಗೆ ನಮ್ಮ ಕುಲಸಚಿವರು ಬಹಳಷ್ಟು ಚೆನ್ನಾಗಿ ಹೇಳಿದ್ದಾರೆ. ಪತಂಜಲಿ ಮುನಿಗಳ ಅಷ್ಟಾಂಗ ಯೋಗ. ಒಬ್ಬ ವ್ಯಕ್ತಿ ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಅವನಿಗೆ ಎಂಟು ಮೆಟ್ಟಿಲುಗಳನ್ನು ಹಾಕಿಕೊಟ್ಟಿದ್ದಾರೆ ನಮ್ಮ ಪತಂಜಲಿ ಮುನಿಗಳು. ಅದನ್ನ ಅಷ್ಟಾಂಗ ಯೋಗ ಅಂತ ಬಹಳ ಸರಳವಾಗಿ ಹೇಳಿದ್ದಾರೆ. ಮೊದಲನೇ ಅಡಿಪಾಯ ಹೇಳ್ಕೊಟ್ರು, ನಮ್ಮ ನಡತೆ, ನುಡಿ, ಆಚಾರ ವಿಚಾರಗಳು ಮೊದಲು ಭದ್ರ ಬುನಾದಿ ಆಗಬೇಕು, ಫೌಂಡೇಶನ್ ಆಗಬೇಕು. ಆಗ ಮಾತ್ರ ನಾವು ಆಸನಗಳನ್ನು ಮಾಡಲಿಕ್ಕೆ ತುಂಬಾ ಅನುಕೂಲ. ಇಲ್ಲಾಂದ್ರೆ ಬಿಲ್ಡಿಂಗ್ ಬಿದ್ದೋಗ್ಬಿಡುತ್ತೆ. ಫೌಂಡೇಶನ್ ಗಟ್ಟಿ ಇಲ್ಲ ಅಂದ್ರೆ ಬಿಲ್ಡಿಂಗ್ ಗಟ್ಟಿ ಇರುತ್ತೆ. ತದನಂತರ ಆಸನ, ಆಮೇಲೆ ಪ್ರಾಣಾಯಾಮ, ಆಮೇಲೆ ಪ್ರತ್ಯಾಹಾರ. ಬಹಳ ಅದ್ಭುತವಾಗಿ ಹೇಳಿದ್ರೆ ಸರ್. ಇದು ಎಲ್ಲೋ ಓದಿರೋದು ಕೇಳಿರೋದಲ್ಲ, ಸ್ವತಃ ಅನುಭವದಿಂದ ಹೇಳಿರ್ತಕ್ಕಂತಹ ಮಾತುಗಳು. ಅನುಭವದ ಗಣಿ ಸರ್. ನಾನು ಆಗ್ಲಿಂದ ಗಮನಿಸ್ತಾ ಇದ್ದೀನಿ, ಬಹಳ ಚೆನ್ನಾಗಿ ಅನುಭವದ ಮೂಸೆಯಿಂದ ಬಂದಿರತಕ್ಕಂತಹ ಮಾತುಗಳನ್ನ ನಮಗೆ ಹಂಚಿದ್ದಾರೆ. ಹಾಗೆ ಇಂದ್ರಿಯಗಳನ್ನ ನಿಗ್ರಹ ಮಾಡ್ತಕ್ಕಂಥದ್ದು ಪ್ರತ್ಯಾಹಾರ ಅಂತ ಹೇಳ್ತಾರೆ. ಹಾಗೇನೆ ಧಾರಣ ಅಂದ್ರೆ ಮನಸ್ಸನ್ನ ಒಂದು ಕಡೆ ನಿಲ್ಲಿಸ್ತಕ್ಕಂಥದ್ದು ಧಾರಣ. ನಂತರ ಧ್ಯಾನ, ಮನಸ್ಸು ಎಲ್ಲೂ ಹೋಗದೆ ರೀತಿ ಒಂದೇ ಚಾನಲ್ ಅಲ್ಲಿ ಹರಿಸ್ತಕ್ಕಂಥದ್ದು. ನಂತರ ಸಮಾಧಿ. ಇಷ್ಟು ಚೆನ್ನಾಗಿದೆ. ಈ ಒಂದು ಒಂದು ಹಂತವನ್ನು ನಾವು ದಾಟ್ತಾ ಬಂತಂದ್ರೆ ನಮ್ಮ ಜೀವನದಲ್ಲಿ ಸರ್ ಹೇಳ್ದಂಗೆ ದುಃಖ ಅನ್ನೋದೇ ಇರೋದಿಲ್ಲ, ಅನಾರೋಗ್ಯ ಅನ್ನೋದಿರೋದಿಲ್ಲ, ಸುಖವಾದ ನೆಮ್ಮದಿಯಾದ ಜೀವನವನ್ನು ನಾವು ನಡೆಸಬಹುದು. ಇವತ್ತು ನಾವೆಲ್ಲ ಕನ್ನಡದ ಕೋಟ್ಯಾಧಿಪತಿ ನೋಡಿದ್ದೀರಲ್ವಾ, ಪುನೀತ್ ಸರ್, ಪುನೀತ್ ರಾಜ್ ಅವ್ರದ್ದು.